ನಮಸ್ಕಾರ ಫ್ರೆಂಡ್ಸ್, ನಾವಿವತ್ತು bhindi gravy sabji ಮಾಡ್ತಾ ಇದೀವಿ ಡಾಬಾ ಸ್ಟೈಲಲ್ಲಿ. ತುಂಬ ಅಂದರೆ ತುಂಬ ಸುಲಭವಾಗಿ ಮಾಡ್ಬೋದು, ತುಂಬ ಚೆನ್ನಾಗಿ ಮಾಡ್ಬೋದು. ಉದುರು ಬೆಂಡೆಕಾಯಿ ಪಲ್ಯ ತಿಂದು ನಿಮಗೆ ಬೇಜಾರಾದರೆ ಈ ಥರ ಗ್ರೇವಿ ಸಬ್ಜಿ ಮಾಡ್ಕೊಳ್ಳಿ ಬೆಂಡೆಕಾಯಿಂದ. ಅವು ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ, ಹೊಸ ಟೇಸ್ಟು ಆಗುತ್ತೆ ನಿಮಗೆ, ಹೊಸ ಥರನೂ ಆಗುತ್ತೆ. ಈ ಡಾಬಾ ಸ್ಟೈಲ್ ಮಾಡ್ತಾ ಇದೀವಿ ನಾವು ಬೆಂಡಿ ಗ್ರೇವಿ ಸಬ್ಜಿನ. ಡಾಬಾಗಳೆಲ್ಲ ಬೆಂಡೆಕಾಯಿ ಪಲ್ಯ ಇದೇ ಥರ ಮಾಡ್ತಾರೆ. ನಾವು ಮನೇಲೆಲ್ಲ ಉದುರು ಬೆಂಡೆಕಾಯಿಂದ ಮಾಡ್ತೀವಿ. ಅದೇ ನಾವು ಇವತ್ತೇನು ಮಾಡ್ತಾಯಿದ್ದೀವಿ, ಗ್ರೇವಿ ಮಾಡ್ತಾಯಿದ್ದೀವಿ. ಫಸ್ಟ್ ಅದಕ್ಕೆ ನೋಡಿ ಬೆಂಡೆಕಾಯಿ 1/4 kg ಹುರ್ಕೊಂಡಿದ್ದೀವಿ ಫಸ್ಟಿಗೆ. ಸ್ವಲ್ಪ ಉಪ್ಪು 1 ಟೀ ಸ್ಪೂನ್ ಮೇಲೆ ಸ್ವಲ್ಪ, ಮತ್ತು 3 ಟೀ ಸ್ಪೂನ್ ಖಾರ, ಅರ್ಧ ಟೀ ಸ್ಪೂನ್ ಅರಿಶಿನ ತೊಗೊಂಡಿದ್ದೀವಿ, ಮತ್ತು 1 ಟೀ ಸ್ಪೂನ್ ಗರಂ ಮಸಾಲ, ಈರುಳ್ಳಿ 2, ಟೊಮೊಟೊ 2, ಅರ್ಧ ಬೆಳ್ಳುಳ್ಳಿ, ಮತ್ತು ಕೊತ್ತಂಬರಿ, ಕರಿಬೇವು, ಮತ್ತು ಶೇಂಗಾ ಪುಡಿ ರುಬ್ಬಿ ತೊಗೊಂಡಿದ್ದೀವಿ ಫಸ್ಟಿಗೆ. ಗ್ರೇವಿ ಮಾಡೋಕ್ಕೆ ಶೇಂಗಾ ಪುಡಿ ಇಂಪಾರ್ಟೆಂಟು. ಹುಳಿಗೆ ಸ್ವಲ್ಪ ಲಿಂಬೆಹಣ್ಣು. ಮಾಡೋ ವಿಧಾನ ಬನ್ನಿ ನೋಡೋಣ. ಫಸ್ಟಿಗೆ ಎಣ್ಣೆ ಕಾಸಾಕಿಟ್ಟಿದ್ರೆ ಸ್ವಲ್ಪ ಜೀರಿಗೆ ಸಾಸಿವೆ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಈರುಳ್ಳಿ ಹಾಕೋತಾ ನೋಡಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಲಿ. ಸ್ವಲ್ಪ ಕರಿಬೇವು ಹಾಕೊಳ್ಳೋಣ ಇವಾಗ. ಆದಮೇಲೆ ಟೊಮೊಟೊ ಈರುಳ್ಳಿ ಸ್ವಲ್ಪ ಹಿಂದೆ ಮುಂದೆ ಹಾಕೊಂಡ್ರೆ ಚೆನ್ನಾಗಿ ಎರಡು ಒಂದೇ ಸರಿ ಫ್ರೈ ಆಗಿಬಿಡುತ್ತೆ. ಸ್ವಲ್ಪ ಬೆಳ್ಳುಳ್ಳಿ ಅರ್ಧ ಗಡ್ಡೆ ಬೆಳ್ಳುಳ್ಳಿ ಹಾಕೊಂಡಿರ್ಬೇಕು. ಚೆನ್ನಾಗಿ ಫ್ರೈ ಮಾಡ್ಕೊಂಬಿಡೋಣ ಈರುಳ್ಳಿ ಎಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಈ ಥರ ನಾವೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀವಿ. ಸ್ವಲ್ಪ ಕಸ್ತೂರಿ ಮೆಂತಿ ಹಾಕೊಂಡಿದ್ದೀವಿ. ಈ ಥರ ಎಲ್ಲ ಗ್ರೇವಿ ಮಾಡುವಾಗೆಲ್ಲ ಕಸ್ತೂರಿ ಮೆಂತಿ ಹಾಕೋಬೇಕು, ಆವಾಗ ತುಂಬ ಟೇಸ್ಟ್ ಬರುತ್ತೆ ನಿಮಗೆ. ತುಂಬ ಅಂದರೆ ತುಂಬ ಸುಲಭವಾಗಿ ಮಾಡ್ಬೋದು. ನೀವು ಈ ಥರ ಮನೇಲಿ ಟ್ರೈ ಮಾಡಿ ಒಂದ್ಸರಿ.
ನೋಡಿ, ನಿಂಬೆಹಣ್ಣು ಹೇಳಿದ್ರೆ ಇವಾಗ ಹಾಕೋತಾ ಇದ್ದೀನಿ ನಿಂಬೆಹಣ್ಣು. ನೀವು ಬೇಕಾದ್ರೆ ಹುಳಿ ನೋಡ್ಕೊಂಡು ಹಾಕೊಳ್ಳಿ. ಫಸ್ಟಿಗೆ ಬೇಕಾದ್ರೆ ಅರ್ಧ ಹಾಕೊಳ್ಳಿ, ಆಮೇಲೆ ಬೇಕಾದ್ರೆ ಒಂದು ಹಾಕೊಳ್ಳಿ. ಹುಳಿ ಜಾಸ್ತಿ ಅನಿಸಿದ್ರೆ ಅರ್ಧ ಸಾಕು. ನಾವು ಫುಲ್ ಒಂದು ಹಾಕೊಂಡಿದ್ದೀನಿ ನಾನು. 50 ಗ್ರಾಮ್ ಶೇಂಗಾ ಪುಡಿ, 1/4 kg ಬೆಂಡೆಕಾಯಿಗೆ 1.5 ಗ್ಲಾಸ್ ನೀರು ಹಾಕೊಂಡಿದ್ದೀನಿ. ಅದಕ್ಕೆ ನಾವು ನಿಂಬೆಹಣ್ಣು ಅಳತೆ ಒಂದು ಹೇಳಿದ್ದೀವಿ, ಇವಾಗ ಅರ್ಧನೇ ಹಾಕೋಬೋದು. ಇವಾಗ ಉಪ್ಪು ಖಾರ ಎಲ್ಲ ಹಾಕೋತಿದ್ದೀನಿ. ಉಪ್ಪು, ಖಾರ, ಗರಂ ಮಸಾಲೆ, ಅರಿಶಿನ 4 ಐಟಮ್ ಒಂದೇ ಸರಿ ಹಾಕೊಳ್ತಾ ಇದ್ದೀನಿ. ಸ್ವಲ್ಪ ಬೆಲ್ಲನ ಹಾಕೋಬೇಕು, ಸ್ವಲ್ಪ ಕೊನೆಯ ಹಂತದಲ್ಲಿ ಹಾಕೊಳ್ಳೋಣ ಬೆಲ್ಲ. ಸ್ವಲ್ಪ ಎಲ್ಲ ಖಾರ ಉಪ್ಪೆಲ್ಲ ಚೆನ್ನಾಗಿ ಬೈಲಿ. ಬೈದಾದಮೇಲೆ ಸ್ವಲ್ಪ ನೀರು ಹಾಕೋಬೇಕು ಇದಕ್ಕೆ. ಬೈಲಿ ಚೆನ್ನಾಗಿ ಚೆನ್ನಾಗಿ ಮಿಕ್ಸ್ ಆಗಲಿಲ್ಲ. ಚೆನ್ನಾಗಿ ಸ್ವಲ್ಪ ಬೇಯ್ದಾದ್ಮೇಲೆ 1ರಿಂದ 2 ನಿಮಿಷ ಆದಮೇಲೆ ನೀರು ಹಾಕೊಂಡ್ಬಿಡೋಣ. 1.5 ಗ್ಲಾಸ್ ನೀರು, 1.5 ಗ್ಲಾಸ್ ನೀರು ಹಾಕೋತಾ ಇದ್ದೀನಿ ಇವಾಗ. ನೀರು ಹಾಕೊಂಡಾದ್ಮೇಲೆ ಶೇಂಗಾ ಪುಡಿ ಹಾಕೋಬೇಕು ನಾವು. ಗ್ರೇವಿ ಆಗಬೇಕಲ್ಲ, ಅದು ಗ್ರೇವಿಗೆ ಶೇಂಗಾ ಪುಡಿ ಹಾಕೋತಾ ಇದೀವಿ ನಾವು. ಶೇಂಗಾ ಪುಡಿ ಹಾಕಾದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ 10 ನಿಮಿಷ ಆದರೂ ಮಿನಿಮಮ್ ಕುದಿಲೇಬೇಕು. ನೀವು ಟೈಮ್ ಇನ್ನೂ ಸ್ವಲ್ಪ ಇದೆ ಅಂದರೆ ಇನ್ನೊಂದು 2 ನಿಮಿಷ ಎಕ್ಸ್ಟ್ರಾನೇ ಕುದಿಸ್ಕೊಳ್ಳಿ. 10 ನಿಮಿಷ ಅಂದರೆ ಮಿನಿಮಮ್ ಬೇಕೇ ಬೇಕು. ಯಾಕಂದರೆ ಸ್ವಲ್ಪ ಅದು ಶೇಂಗಾ ಪುಡಿ ಚೆನ್ನಾಗಿ ಕುದಿ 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 ಎಣ್ಣೆ ಬಿಡಬೇಕು ಸ್ವಲ್ಪ ಮೇಲೆ, ಅವಾಗ ನಿಮಗೆ ಚೆನ್ನಾಗುತ್ತೆ. ಅದು ಎಣ್ಣೆ ಎಲ್ಲ ಬಿಟ್ಟಾದ್ಮೇಲೆ ಒಂದು 10 ನಿಮಿಷ ಆದಮೇಲೆ ಬೆಂಡೆಕಾಯಿ ಹಾಕೊಂಡು ಮಿಕ್ಸ್ ಮಾಡಿಬಿಡೋದು. ಅವಾಗ ನಿಮಗೆ bhindi ಗ್ರೇವಿ ಸಬ್ಜಿ ಆಗುತ್ತೆ ಡಾಬಾ ಸ್ಟೈಲಲ್ಲಿ. ಹಂಗೆ ಕೈ ಆಡಿಸ್ತಾ ಇರಬೇಕು, ಸ್ವಲ್ಪ ತಳ ಹೊತ್ತೋ ಚಾನ್ಸ್ ಇರುತ್ತೆ ಇದರಲ್ಲಿ ಶೇಂಗಾ ಪುಡಿಯಿಂದ. ಬೆಲ್ಲ ಸ್ವಲ್ಪ ಕೊನೆ ಹಂತದಲ್ಲಿ ಹಾಕೊಳ್ಳಿ, ಅರ್ಧ ಟೀ ಸ್ಪೂನ್ಗಿಂತ ಕಡಿಮೆ. ಬೆಂಡೆಕಾಯಿ ಹಾಕೊಂಡು ಮಿಕ್ಸ್ ಮಾಡ್ಕೊಂಡ್ಮೇಲೆ ಬೆಂಡೆಕಾಯಿ ಹಾಕಿ ಮಿಕ್ಸ್ ಆದ್ಮೇಲೆ ಸ್ವಲ್ಪ ಕುದಿಬೇಕು ಒಂದು 1ರಿಂದ 2 ನಿಮಿಷ. ಫೈನಲ್ ಆಯ್ತಿದು. ಇವಾಗ ಸ್ವಲ್ಪ ಕೊತ್ತಂಬರಿನ ಹಾಕೋಣ ಇಲ್ಲಿ.
ನೀವು ಈ ಥರ ಮನೇಲಿ ಟ್ರೈ ಮಾಡಿ, ಎಲ್ಲರೂ ಇಷ್ಟಪಡ್ತಾರೆ. ಮಧ್ಯಾಹ್ನ ಊಟಕ್ಕೆ ಅನ್ನಕ್ಕೆ ಆಗುತ್ತೆ, ಮಧ್ಯಾಹ್ನ ಊಟ ಟೈಮಲ್ಲಿ, ಮತ್ತು ಚಪಾತಿಗೆ, ರೊಟ್ಟಿಗೆ, ರಾಗಿ ರೊಟ್ಟಿ, ಅಕ್ಕಿ ರೊಟ್ಟಿ ಎಲ್ಲದಕ್ಕಾಗುತ್ತೆ. ಈ ಥರ ಎಣ್ಣೆ ಬಿಡಬೇಕು, ಆವಾಗ ಅದು ಫೈನಲ್ ಆದಂಗೆ. ನೋಡಿ ನೋಡಿ, ಇದಕ್ಕೆಲ್ಲ ಸರ್ವ್ ಮಾಡ್ಕೊಂಡ್ಬಿಡೋಣ ನಾವು. ರೊಟ್ಟಿಗೂ ಅನ್ನಕ್ಕೂ ಎರಡು ಆಯ್ತು ಅವತ್ತು. ಎಲ್ರಿಗೂ ಧನ್ಯವಾದ.